Hi, hello friends, welcome back to my YouTube channel. So ಇವತ್ತು ಒಂದು ಫಂಕ್ಷನ್ ಇದೆ, ಎಂಗೇಜ್ಮೆಂಟ್. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ, ಸಂಡೇ. ಹಾಗೆಯೇ ನಮ್ಮ ಮನೆಯವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ನನ್ನ ತಮ್ಮನೇ ಬಂದು ಕರ್ಕೊಂಡು ಹೋದ ನನ್ನನ್ನು. ಸೊ ಊರಿಗೆ ಹೋಗ್ಬಿಟ್ಟು ಅಲ್ಲಿಂದ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡು ಈಗ ಗೋಲ್ಡೆಲ್ಲ ಹಾಕ್ಕೊಂಡಿದ್ದೆ ಅಷ್ಟೇ. ಊರಿಗೆ ಹೋದ್ಮೇಲೆ ರೆಡಿ ಆಗಿಬಿಟ್ಟು ಅಲ್ಲಿಂದ ಹೋಗೋಣ ಅಂತ. ಪಾಪುನೂ ಬಿಟ್ಟೋಗಿದ್ದೆ ಮನೆಯಲ್ಲೇ ಅಮ್ಮನ ಕಡೆ. ಸೊ ಫಂಕ್ಷನ್ ಮುಗಿಸ್ಕೊಂಡು ಅಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಬೇಗನೆ ಬಂದುಬಿಟ್ವಿ. ಪಾಪು ಬೇರೆ ಮನೇಲಿ ಬಿಟ್ಟೋಗಿದ್ದೆ ಅಂತ. ಹಾಗೆ ನೆಕ್ಸ್ಟು ನಮ್ಮ ಮನೆ ದೇವ್ರದ್ದು ಕೆಂಡ ಇತ್ತು ನಮ್ಮ ಮನೆಯವ್ರದ್ದು ಊರಲ್ಲಿ. ಪ್ರತಿ ವರ್ಷ ಮಾಡ್ತಾರೆ ಈ ಕೆಂಡನ. ನಾನು ಪ್ರತಿ ವರ್ಷ ಕಂಪಲ್ಸರಿ ಹೋಗೇ ಹೋಗ್ತೀನಿ. ಸೊ ಹಾಗಾಗಿ ಲೀವ್ ಹಾಕ್ಬಿಟ್ಟು ಹೋಗಿದ್ದೆ. ಅಂದರೆ ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ, ಆಂಧ್ರದಲ್ಲಿದೆ. ಬಟ್ ಆದರೆ ಇಲ್ಲಿ ನಲ್ಲೂರಲ್ಲಿ ಇದು ದೇವರು ಒಡ ಮೂಡಿರೋದ್ರಿಂದ ಇಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇಲ್ಲಿಗೆ ಪ್ರತಿ ವಾರನೂ ನಾವು ಕಂಪಲ್ಸರಿ ಹೋಗೇ ಹೋಗ್ತೀವಿ. ಹಾಗೆ ಪ್ರತಿ ವರ್ಷ ಇಲ್ಲಿ ಕೆಂಡನೂ ಸಹ ಮಾಡ್ತಾರೆ. ಏನಪ್ಪ ಅಂತಂದರೆ ಇದು ಒಂದು ಮೊದಲಿಂದ ನಡ್ಕೊಂಬಂದಿರತಕ್ಕಂಥದ್ದು. ಹಾಗಾಗಿ ಈಗಲೂ ಅಷ್ಟೇ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾರೆ. ಹೆಂಗೆ ಅಂತಂದರೆ ಮೊದಲು ಒಂದು ಸ್ವಲ್ಪ ಅಂದರೆ ಮನೆಯಿಂದ ಒಬ್ಬರು ಮುತ್ತೈದೆಯರು ಉಪವಾಸ ಇರಬೇಕು ರಾತ್ರಿಯಿಂದನೇ. ಹಾಗೆ ನೆಕ್ಸ್ಟು ಬೆಳಗ್ಗೆ ದೇವ್ರನ್ನ ಕರ್ಕೊಂಬರ್ಬೇಕಾದ್ರೆ ಗಂಗಮ್ಮನ ಮಾಡಿಕೊಂಡು ಹಾಗೆ ದೇವ್ರನ್ನ ಜೊತೆ ವೀರಗಾಸೆನೂ ಸಹ ಜೊತೆಗೆ ಕರ್ಕೊಂಡು ಬಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಕೆಂಡ ತುಳಿದ್ಬಿಟ್ಟು ನೆಕ್ಸ್ಟ್ ಆಮೇಲೆ ಮೊದಲು ಅಂದರೆ ಉಪವಾಸ ಇರ್ತಾರಲ್ಲ ಮುತ್ತೈದೆಯರು, ಅವ್ರಿಗೆ ಫಸ್ಟು ಪ್ರಸಾದ ಕೊಟ್ಬಿಟ್ಟು ನೆಕ್ಸ್ಟು ಉಳ್ದವ್ರಿಗೂ ಅನ್ನ ಸಂತರ್ಪಣೆ ಮಾಡ್ತಾರೆ. ಹಾಗೆಯೇ ಇದು ಅಂದರೆ ಎರಡು ಸಲ ಕೆಂಡನ ತುಳಿತಾರೆ. ದೇವ್ರನ್ನೂ ಸಹ ಜೊತೆಗೆ ಅಡ್ಪಲಕ್ಕಿನೇ ಹೊತ್ಕೊಂಡು ಬಂದಿರ್ತಾರೆ. ಅಂದರೆ ತುಂಬ ಜಾಸ್ತಿ ದೊಡ್ಡದಾಗೇನು ಕೆಂಡ ಮಾಡಲ್ಲ, ಇಷ್ಟೇ ಚಿಕ್ಕದಾಗೆ ಮಾಡಿರ್ತಾರೆ. ಯಾಕಂದರೆ ಕೆಲವೊಂದು ಕಡೆಯಲ್ಲಿ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಕೆಂಡ ಮಾಡಿರ್ತಾರೆ. ಬಟ್ ಇಲ್ಲಿ ಮಾಡಿರೋದು ಇಷ್ಟೇ, ಇಷ್ಟೇ ಚೌಕದಲ್ಲಿ ಅಷ್ಟೇ ಮಾಡಿರೋದು. ಹೀಗೆ ಎರಡು ಸಲ ಹೊತ್ಕೊಂಡು ಬಂದು ದೇವ್ರನ್ನ ಅಲ್ಲಿ ಕೂರಿಸ್ತಾರೆ. ಆಮೇಲೆ ಅದನ್ನು ಕೆಂಡನ ಮುಚ್ಚಿಬಿಡ್ತಾರೆ, ಭಾಳ ಹೊತ್ತು ಓಪನ್ ಆಗಿ ಬಿಡೋದಿಲ್ಲ. ಕೆಂಡ ಎಲ್ಲ ತುಳಿದ ಮೇಲೆ ಅದು ಭಸ್ಮ ಇರುತ್ತಲ್ಲ, ಬೂದಿ, ಅದನ್ನೆಲ್ಲರೂ ತಲೆಗೆ ಹಚ್ಕೊತಾರೆ ಹಣೆಗೆ. ಯಾಕೆಂತಂದರೆ ದೇವ್ರು ತುಳಿದೋಗಿರ್ತಕ್ಕಂಥ ಜಾಗ ಅಂತಂದು ಅಷ್ಟೇ. ಹಾಗೆ ನಿಮಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾ ಹೋಗ್ತೀನಿ ನೋಡಿ.
ಪಾಪ ದೂರ ಸರಗ.
ನೆಕ್ಸ್ಟ್ ಹಾಗೇನೆ ಪ್ರಸಾದಕ್ಕೆ ಅಂತ ನಾನು ಕೂತ್ಕೊಂಡೆ, ಯಾಕೆಂದರೆ ಪಾಪು ಮತ್ತೆ ಅಳೋದು ಸ್ಟಾರ್ಟ್ ಮಾಡ್ತಾನೆ ಅಂತ ನಮ್ಮ ಮನೆಯವ್ರು ಎತ್ಕೊಂಡು ಹೋದರು. ಸೊ ನಾನು ಬೇಗ ಊಟ ಮಾಡಿಕೊಂಡು ಹೋದರೆ ಸಹ ಚೆನ್ನಾಗುತ್ತೆ ಅಂತ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟು ಹಾಗೆಯೇ ನಮ್ಮ ಅತ್ತೆ ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡ್ ಒಬ್ಬರು, ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ, ಹೆಂಗೂ ಬಂದಿದ್ದೀವಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಮನೆಗೂ ಹೋದ್ವಿ. ಇವ್ರ ಮನೆಗೆ ನಾವು ಗೃಹ ಪ್ರವೇಶಕ್ಕೆ ಬಂದಿದ್ದು, ನಾನು ಮತ್ತೆ ಬಂದಿರಲಿಲ್ಲ. ತುಂಬ ಚೆನ್ನಾಗಿದೆ ಮನೆ. ಅಂದರೆ ಒಂದು ಸ್ವಲ್ಪ ಅಂದರೆ ಡೂಪ್ಲೆಕ್ಸ್ ಮನೆಯೇ. ನಾನು ಹೊರಗಡೆ ಎಲ್ಲ ಹೋಗಿ ನೋಡ್ತಾ ಇದ್ದೆ, ಯಾಕಂದರೆ ಗೃಹ ಪ್ರವೇಶದಲ್ಲಿ ಅಷ್ಟು ಕ್ಲಿಯರಾಗಿ ನೋಡಿರಲಿಲ್ಲ, ಯಾಕಂದರೆ ಫಂಕ್ಷನಲ್ಲಿ ಅಷ್ಟು ನೋಡೋಕ್ಕಾಗೋದಿಲ್ಲ. ಈಗ ಫ್ರೀ ಇತ್ತಲ್ಲ ಅಂತ ಎಲ್ಲದನ್ನು ವಿಸಿಟ್ ಮಾಡ್ತಾ ಇದ್ದೆ, ಯಾವ್ಯಾವ ಥರ ರೂಮ್ ಇದೆ, ಯಾವ ಥರ ಎಲ್ಲ ಬಾಲ್ಕನಿ ಇದೆ ಅಂತ ನೋಡ್ತಾ ಇದ್ದೆ. ರೂಮ್ಸು ಅಷ್ಟೇ ಈ ಥರ ಇದೆ, ಅಟ್ಯಾಚ್ ಬಾತ್ರೂಮು, ಕಬೋರ್ಡ್ಸ್ ಎಲ್ಲನೂ ಮಾಡಿಸಿದ್ದಾರೆ. ಚೆನ್ನಾಗಿದೆ ವ್ಯೂ ಹೊರಗಿಂದ, ಯಾಕಂದರೆ ಊರು ಹೊರಗೆ ಕಟ್ಟಿದ್ದಾರಲ್ಲ, ಹಂಗಾಗಿ ಚೆನ್ನಾಗಿದೆ ಮನೆ. ಇನ್ನೂ ಸ್ವಲ್ಪ ಆರ್ಟಿಸ್ಟಿಕ್ಕಾಗಿ ಏನಾದರೂ ಮಾಡಿಸ್ಬೋದಿತ್ತು ಅಂತ ಅನ್ನಿಸ್ತು ನನಗೇನು. ಹಾಗೆಯೇ ಈಗ ಕೆಳಗೆ ಮೇಲ್ಗಡೆಯಿಂದ ವ್ಯೂ ಈ ಥರ ಕಾಣ್ತಾ ಇದೆ. ಅಂದರೆ ಇಂಟೀರಿಯರ್ ಎಲ್ಲ ವರ್ಕ್ ಇದೆ, ಬಟ್ ಇನ್ನೂ ಸ್ವಲ್ಪ ಏನಾದರೂ ಮಾಡಿಸ್ಬೇಕಿತ್ತು ಅನ್ನಿಸ್ತು. ಹಾಗೆ ಮಕ್ಕಳು ಕೂಡ ಇಲ್ಲಿ ಆಟ ಆಡ್ತಾಯಿದ್ರು ರೂಮಲ್ಲಿ, ಅವರೇನೋ ಅಡುಗೆ ಆಟ ಅಂತೆಲ್ಲ ಮಾಡ್ತಾಯಿದ್ರು. ಸೊ ನಾನು ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಳ್ತಾ ಇದ್ದೆ, ಯಾಕಂದರೆ ನೆಕ್ಸ್ಟ್ ನಮಗೆ ಮನೆ ಕಟ್ಟೋದಕ್ಕೆ ಸ್ವಲ್ಪ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಇಲ್ಲಿ ಈ ಮನೆ ಹಿಂದೆ ಕೆರೆ ಇದೆ, ಅದಕ್ಕೆ ಸ್ವಲ್ಪ ಇವರು ಮನೆ ಕಟ್ಟಬೇಕಾದ್ರೆ ತುಂಬ ಖರ್ಚಾಯಿತು ಅಂತ ಅಂತಿದ್ದರು. ಯಾಕಂದರೆ ನೀರಿತ್ತಲ್ಲ, ಕೆರೆ ಇತ್ತಲ್ಲ, ಸೊ ಹಾಗಾಗಿ ತುಂಬ ಜಾಸ್ತಿ ಮಣ್ಣೇನೋ ಹಾಕ್ಸಿದ್ವಿ, ಅದಕ್ಕೆ ತುಂಬ ಖರ್ಚಾಯಿತು ಅಂತ ಮಾತಾಡ್ತಾಯಿದ್ರು. ಅಂದರೆ ವ್ಯೂ ತುಂಬ ಚೆನ್ನಾಗಿತ್ತು, ಯಾಕಂದರೆ ಹೊರ್ಗಡೆ ಮನೆ ಊರಿಂದ ಹೊರ್ಗಡೆ ಸ್ವಲ್ಪ ಇತ್ತಲ್ಲ, ಹಂಗಾಗಿ ಸೈಲೆಂಟ್ ಪ್ಲೇಸ್ ಆಗಿತ್ತು. ಸೊ ಈ ಥರ ಇದೆ. ನಾನು ಇಲ್ಲಿ ಹೊರ್ಗಡೆನೂ ಸಹ ಹೋಗಿ ತೋರಿಸ್ತೀನಿ. ನನಗೆ ಡೋರ್ ಓಪನ್ ಮಾಡೋದಕ್ಕೆ ಬರಲಿಲ್ಲ, ಸೊ ಹಾಗಾಗಿ ನಮ್ಮ ಅಕ್ಕನ ಮಗನ ಕರೆದ್ಬಿಟ್ಟು ಇದೆ, ಅವನು ಓಪನ್ ಮಾಡಿಕೊಟ್ಟ. ಸೊ ಹೊರ್ಗಡೆನೂ ಅಷ್ಟೇ ಈ ಥರ ಇದೆ ವ್ಯೂ. ತುಂಬ ತುಂಬ ಸ್ಪೇಷಿಯಸ್ ಆಗಿದೆ ಜಾಗ ಮಾತ್ರ. ಏನಿಲ್ಲ ಅಂದರೂ 1.5 ಎಕರೆನೇನೋ ಫೀಲ್ಡ್ ಇದೆ ಇದು ಫುಲ್ಲು, ಅವ್ರದ್ದೇನೆ ಬೌಂಡ್ರಿ ಎಲ್ಲನೂ. ಯಾಕೆಂದರೆ ಅವರು ಅಡಿಕೆ ಎಲ್ಲ ಮಾಡಿಸ್ತಾರೆ, ಸೊ ಹಾಗಾಗಿ ಅವ್ರಿಗೆ ಅಡಿಕೆ ಒಣಹಾಕೋದಕ್ಕೆ ಎಲ್ಲ ಜಾಗ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಇಷ್ಟೊಂದು ಸ್ಪೇಷಿಯಸ್ ಆಗಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ ಮನೆ ಹೊರ್ಗಡೆಯಿಂದನೂ ಅಷ್ಟೇ ಈ ಥರ ಲುಕ್ ಇದೆ ಹೊರ್ಗಡೆಯಿಂದ. ಬಟ್ ಏನು ಗೊತ್ತಾ, ಒಂದು ದೊಡ್ಡ ಮನೆ ಇದ್ದರೆ ಕ್ಲೀನ್ ಮಾಡಿಸೋದಂತೂ ತುಂಬ ಕಷ್ಟ. ಯಾಕಂದರೆ ಒಬ್ರು ಅದಕ್ಕೆ ಅಂತಲೇ ಇರಲೇಬೇಕು ಮನೆ ಕ್ಲೀನ್ ಮಾಡೋದಕ್ಕೆ. ಯಾಕಂದರೆ ದೊಡ್ಡ ಮನೆ ಇದೆ ಅಂದರೆ ಆ ಮೇಂಟೆನೆನ್ಸ್ ಕೂಡ ಅಷ್ಟೇ ಅದೇ ಥರನೇ ಇರುತ್ತೆ. ಯಾಕಂದರೆ ಯಾವ ಯಾವ ಥರ ಆ ಥರ ಮನೇನ ಅಷ್ಟೊಂದು ಖರ್ಚು ಮಾಡಿ ಕಟ್ಸಿರ್ತೀವಿ, ಅದನ್ನು ಅಷ್ಟೇ ನೀಟಾಗಿ ಇಟ್ಕೋಬೇಕು. ಬಂದವ್ರು ನೋಡಿದಾಗ ಏನಂತಾರೆ ಹೇಳಿ. ಹಾಗೆ ಇಲ್ಲಿ ಇದೇ ಅಡಿಕೆ ಮನೆ ಅವ್ರದ್ದು, ಗೋಡನ್ ಟೈಪ್ ಮಾಡಿಸ್ಕೊಂಡಿದ್ದಾರೆ ಅಡಿಕೆ ಎಲ್ಲ ಸ್ಟಾಕ್ ಮಾಡ್ಕೊಳೋದಕ್ಕೆಲ್ಲ.
ಸೊ ಹಾಗಾಗಿ ನಾವು ಬಂದಿದ್ದು ಅವ್ರಿಗೂ ತುಂಬ ಖುಷಿ ಆಯಿತು. ನಮ್ಮ ಪಾಪನೂ ಕರ್ಕೊಂಡೋಗಿದ್ದೆ. ಸೊ ಅವರೆಲ್ಲ ಈ ಥರ ಎಲ್ಲ ಮಾತಾಡ್ಕೊತ ಕೂತಿದ್ದರು. ನಾನು ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ಅಲ್ಲಿಂದ ಅವ್ರ ಮನೆಯಿಂದ ಸ್ವಲ್ಪ ಸ್ನ್ಯಾಕ್ಸು ಮಂಡಕ್ಕಿನೋ ಮಾಡಿದ್ದು ತಿಂದ್ಬಿಟ್ಟು ಮನೆಗೆ ಬಂದು ಪಾಪು ಸ್ವಲ್ಪ ಹೊತ್ತು ಮಲಗಿಸಿದ್ದೆ. ಹಾಗೆ ನೆಕ್ಸ್ಟು ಇಲ್ಲಿ ವೀರ್ಗ ದೇವ್ರು ಬರುತ್ತೆ, ಮತ್ತೆ ವಾಪಸ್ ದೇವ್ರು ಹೋಗುತ್ತೆ, ಆವಾಗ ಮಂಗಳಾರತಿ ಎಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಮುಖ ಎಲ್ಲ ತೊಳ್ಕೊಂಡು ಹೊರ್ಗಡೆ ನಿಂತಿದ್ವಿ. ವೀರಗಾಸೆನೂ ಸಹ ಇಲ್ಲಿ ನಮ್ಮ ಮನೆ ಮುಂದೆನೇ ಹೋಗೋದಲ್ವ, ಸೊ ಚೆನ್ನಾಗಿ ವೀರಗಾಸೆ ಎಲ್ಲ ಹೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಹಾಗೆ ಹೊರ್ಗಡೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನಮ್ಮ ಪಾಪುನೂ ಅಷ್ಟೇ, ಇದೆಲ್ಲ ಹೊಸದಲ್ಲ ಅವನಿಗೆ, ನೋಡ್ಕೊತ ನಿಂತಿದ್ದ ಅವನೂ ಕೂಡ. ಸೊ ಇದನ್ನ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಶಿವನ ಕೆಲವೊಂದು ಕಥೆಗಳನ್ನ ಅವರು ಹೇಳ್ತಾ ಹೋಗ್ತಾರೆ. ಬ್ರಹ್ಮಂದು ಶಿವಂದು ಎಲ್ಲರದೂ ಕಥೆನೂ ಹೇಳ್ತಾರೆ ಇಲ್ಲಿ. ಸೊ ಹಾಗಾಗಿ ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ವಾಚ್ ಮಾಡಿ.
ಏ ದೇವ, ಏ ಶಂಭುವೇ, ಇತ್ತ ಬ್ರಹ್ಮದೇವರು ಕೈಲಾಸಕ್ಕೆ ಹೋಗುತ್ತಿದ್ದಾರೆ, ಇತ್ತ ವಿಷ್ಣು ದೇವರು ಹಂದಿಯ ರೂಪವನ್ನು ಧರಿಸಿ ಭೂಮಿಯನ್ನು ಬಗೆಯುತ್ತಾ ಬಗೆಯುತ್ತಾ ಒಳಗೆ ಹೋಗುತ್ತಿದ್ದಾರೆ. ಏ ದೇವ, ಏ ಶಂಭುವೇ, ಇತ್ತ ಬ್ರಹ್ಮದೇವರು ಎಷ್ಟು ಮೇಲೋದರೂ ಸಹ ನಮ್ಮ ಪರಶಿವನ ಶ್ರೀ ಮುಕುಟವು ಕಾಣಲಿಲ್ಲ. ಇತ್ತ ನಮ್ಮ ವಿಷ್ಣು ದೇವರಿಗೆ ಪಾತಾಳದ ಒಳಗೆ ಹೋದರೂ ಸಹ ನಮ್ಮ ಪಾರಶಿವನ ಪಾದ ಕಮಲಗಳು ಸಿಗಲಿಲ್ಲ. ಏ ದೇವ, ಏ ಶಂಭುವೇ, ಆಗ ಬ್ರಹ್ಮದೇವರು ಯೋಚನೆಯನ್ನು ಮಾಡುತ್ತಾರೆ, ನಾನು ಏನಾದರೂ ಸಹ ಈ ತ್ರಿಲೋಕದಲ್ಲಿ ನಾನು ದೊಡ್ಡವ ಎಂದು ಹೇಳಿಕೊಳ್ಳಬೇಕು, ಈ ತ್ರಿಲೋಕಕ್ಕೆ ನಾನೇ ದೊಡ್ಡವನೆಂದು ನಾನು ತಿಳಿಯಬೇಕು. ಹೀಗೆಂದು ಯೋಚನೆ ಮಾಡಿದಂತ ನಮ್ಮ ಬ್ರಹ್ಮದೇವರು ಯೋಚನೆ ಮಾಡುತ್ತಿದ್ದಾರೆ. ಆ ಪರಶಿವನ ಶ್ರೀಮುಕುಟವನ್ನು ನಾಡಿ ನೋಡಿಕೊಂಡು ಬಂದಿದ್ದೇನೆ ಎಂದು ಸುಳ್ಳನ್ನಾಡಿದರಾಯಿತು. ಹೀಗೆಂದು ತಿಳಿದಂತ ನಮ್ಮ ಬ್ರಹ್ಮದೇವರು ಹಾಗೆ ವಾಪಸ್ಸಾಗಿ ಬರುವಂತ ಸಂದರ್ಭದಲ್ಲಿ ಒಬ್ಬ ಕೇದಿಗೆ ಮಹಾರಾಜನು ಕಾಣುತ್ತಿದ್ದಾನೆ.
ಆ ಕೇತಿಗೆ ಮಹಾರಾಜನಿಗೆ ಹೇಳುತ್ತಾನೆ, ಎಲೇ ಕೇತಿಗೆ ಮಹಾರಾಜನೇ, ನಿನಗೆ ನಾನು ಪರಶಿವನನ್ನು ತೋರಿಸುತ್ತೇನೆ, ನೀನು ನನ್ನೊಂದಿಗೆ ಬರುತ್ತೀಯಾ ಎಂದು ಹೇಳುತ್ತಿದ್ದಾನೆ. ಆಗ ನಮ್ಮ ಕೇತಿಗೆ ಮಹಾರಾಜನ ಯೋಚನೆಯನ್ನು ಮಾಡಿ, ನಾನು ಪರಶಿವನನ್ನು ಕಂಡಿಲ್ಲ, ಅದಕ್ಕೋಸ್ಕರವಾಗಿ ಈ ಬ್ರಹ್ಮನೊಂದಿಗೆ ಹೋದರೆ ನಾನು ಪರಶಿವನನ್ನು ನೋಡಬಹುದೆಂದು ತಿಳಿದು ಆಗಲಿ ಎಂದು ಹೇಳುತ್ತಿದ್ದಾನೆ. ಆಗ ಆ ಬ್ರಹ್ಮದೇವನು ಹೇಳುತ್ತಾನೆ, ನಾನು ನಿನಗೆ ಪರಶಿವನನ್ನು ತೋರಿಸಬೇಕಾದರೆ ನೀನು ಒಂದು ಸುಳ್ಳನ್ನು ಹೇಳಬೇಕು. ನೀನು ಒಂದು ಸುಳ್ಳನ್ನು ಹೇಳಿದ್ದೆ ಆದರೆ ನಾನು ನಿನಗೆ ಪರಶಿವನನ್ನು ತೋರಿಸುತ್ತೇನೆ ಎಂದು ಹೇಳಿ ಅವನಿಗೆ ಹೇಳುತ್ತಿದ್ದಾನೆ, ಎಲೆ ಕೇತಿಗೆ ಮಹಾರಾಜನೇ, ಪರಶಿವನಲ್ಲಿಗೆ ಹೋದ ಮೇಲೆ ನೀನು ಪರಶಿವನಿಗೆ ನಾನು ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿದ್ದೇನೆ ಎಂದು ಸುಳ್ಳನ್ನು ನುಡಿಯಬೇಕು ಎಂದು ಹೇಳ್ತಿದ್ದಾನೆ. ಏ ದೇವ ಏ ಶಂಭುವೆ, ಆ ಏ ದೇವ ಏ ಶಂಭುವೆ. ಹಾಗೆ ಒಂದು ಸ್ವಲ್ಪ ಮುಂದಕ್ಕೆ ಬರುತ್ತಿರುವ ಸಂದರ್ಭದಲ್ಲಿ ಒಂದು ಗೋಮಾತೆ ಎದುರಾಗುತ್ತದೆ. ಆ ಗೋಮಾತೆಯನ್ನು ಕೇಳುತ್ತಿದ್ದಾನೆ, ಎಲೆ ಗೋಮಾತೆಯೇ, ನಾನು ಸೃಷ್ಟಿಕರ್ತ ಬ್ರಹ್ಮದೇವ, ನಾನು ಹೇಳಿದ ರೀತಿಯಲ್ಲಿ ನೀನು ಕೇಳಬೇಕು. ನಾನು ನಿನ್ನನ್ನು ಪರಶಿವನಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ, ನೀನು ಪರಶಿವನಲ್ಲಿ ಸುಳ್ಳನ್ನು ನುಡಿಯಬೇಕು. ಆ ಪರಶಿವನ ಶ್ರೀಮುಕುಟವನ್ನು ನೋಡಿಕೊಂಡು ಬಂದನ ಎಂದು ಹೇಳಿದ ಕ್ಷಣದಲ್ಲಿ ನೀನು ಹೌದು ಎಂದು ಹೇಳಬೇಕು ಎಂದು ಹೇಳ್ತಿದ್ದಾರೆ. ಏ ದೇವ ಏ ಶಂಭುವೆ, ಒಂದು ಸ್ವಲ್ಪ ಮುಂದಕ್ಕೆ ಬರುತ್ತಿರುವ ಸಂದರ್ಭದಲ್ಲಿ ಒಬ್ಬ ಮುತ್ತೈದೆ ಹೆಣ್ಣು ಮಗಳು ಬಂದಿದ್ದಾಳೆ. ಆ ಮುತ್ತೈದೆ ಹೆಣ್ಣು ಮಗಳನ್ನು ಕರೆದು ಕೇಳುತ್ತಿದ್ದಾರೆ, ಇದೇ ಹೆಣ್ಣು ಮಗಳೇ, ನಾನು ನಿನ್ನನ್ನು ಪರಶಿವನಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ, ನೀನು ಒಂದು ಸುಳ್ಳನ್ನು ಹೇಳಬೇಕು. ಅದು ಏನೆಂದರೆ ನಾನು ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿದ್ದೇನೆ ಎಂದು ಹೇಳಬೇಕು ಎಂದು ಹೇಳುತ್ತಿದ್ದಾನೆ. ಏ ದೇವ ಏ ಶಂಭುವೆ, ಇತ್ತ ಬ್ರಹ್ಮದೇವನು ವಾಪಸ್ಸಾಗಿ ಬರುತ್ತಿದ್ದಾನೆ. ಏ ದೇವ ಏ ಶಂಭುವೆ, ಹಂದಿಯ ರೂಪದಲ್ಲಿ ಹೋಗಿರ್ತಕ್ಕಂಥ ನಾವು ವಿಷ್ಣು ಪರಮಾತ್ಮನು ಪರಶಿವನ ಪಾದ ಕಮಲಗಳು ಸಿಗಲಿಲ್ಲ. ಅದಕ್ಕೋಸ್ಕರವಾಗಿ ಅವನ ಮೊಣಕಾಲಿಗೆ ಒಂದು ಗಗ್ಗರವನ್ನು ಕಟ್ಟಿ ಅಲ್ಲಿಂದ ಅವನು ವಾಪಸ್ಸಾಗಿದ್ದಾನೆ.
ಅಲ್ಲಿ ಅತ್ತೆ ಇದ್ದಾರೆ.
ವಿಷ್ಣು ಮತ್ತು ಬ್ರಹ್ಮದೇವರು ಬಂದು ನಿಂತಿದ್ದಾರೆ. ಆಗ ಪರಶಿವನು ಕೇಳುತ್ತಿದ್ದಾನೆ, ಎಲೆ ಬ್ರಹ್ಮದೇವನೇ, ನೀನು ನನ್ನ ಶ್ರೀ ಮುಕುಟವನ್ನು ನೋಡಿಕೊಂಡು ಬಂದೆಯಾ ಎಂದು ಹೇಳುತ್ತಿದ್ದಾನೆ. ಆಗ ಬ್ರಹ್ಮದೇವನು ಹೇಳುತ್ತಿದ್ದಾನೆ, ಸ್ವಾಮಿ ಶಂಕರ ಮೂರ್ತಿ, ನಾನು ನಿನ್ನ ಶ್ರೀ ಮುಕುಟವನ್ನು ನೋಡಿಕೊಂಡು ಬಂದಿದ್ದೇನೆ. ಅದಕ್ಕೆ ಸಾಕ್ಷಿಯಾಗಿ ಇದೇ ಕೇತಿಗೆ ಮಹಾರಾಜನನ್ನು ಕರೆದುಕೊಂಡು ಬಂದಿದ್ದೇನೆ.
ಇದೇ ಗೋಮಾತೆಯನ್ನು ಕರೆದುಕೊಂಡು ಬಂದಿದ್ದೇನೆ, ಅದರಲ್ಲೂ ಮುತ್ತೈದೆ ಹೆಣ್ಣು ಮಗಳನ್ನು ಕರೆದೊಂದಿದ್ದೇನೆ ಎಂದು ಹೇಳುತ್ತಿದ್ದಾನೆ. ಏ ದೇವ ಏ ಶಂಭುವೇ, ಆಗ ನಮ್ಮ ಪರಶಿವ ಮೂರ್ತಿಯು ಕೇದಿಗೆ ಮಹಾರಾಜನನ್ನು ಮುಂದಕ್ಕೆ ಕರೆದು ಕೇಳುತ್ತಿದ್ದಾನೆ. ಎಲೇ ಕೇದಿಗೆ ಮಹಾರಾಜನೇ, ಈ ಬ್ರಹ್ಮದೇವನು ನನ್ನ ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿರುವುದು ನಿಜವೋ ಎಂದು ಕೇಳುತ್ತಿದ್ದಾನೆ. ಆಗ ಬ್ರಹ್ಮದೇವನು ಹೇಳುತ್ತಿದ್ದಾನೆ, ಸ್ವಾಮಿ ಶಂಕರ ಮೂರ್ತಿಯೇ, ಈ ಬ್ರಹ್ಮದೇವನು ನಿಮ್ಮ ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿದ್ದಾನೆ ಗುರುದೇವ ಎಂದು ಹೇಳುತ್ತಿದ್ದಾನೆ. ಆಗ ಇತ್ತ ಗೋಮಾತೆಯನ್ನು ಕರೆಯುತ್ತಿದ್ದಾನೆ. ಇಲೇ ಗೋಮಾತೆಯೇ, ನೀನು ಸಹ ಬ್ರಹ್ಮನೊಂದಿಗೆ ನನ್ನ ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿದ್ದಾನೆ ಎಂದು ಹೇಳುತ್ತಿದ್ದೆ. ಆಗ ನಮ್ಮ ಗೋಮಾತೆ ಹೇಳುತ್ತದೆ, ಏ ದೇವ ಏ ಶಂಭುವೆ, ಇತ್ತ ಬ್ರಹ್ಮನ ಹೇಳಿದ ಮಾತನ್ನು ತಪ್ಪುವಂತಿಲ್ಲ, ಪರಶಿವನಿಗೆ ಸುಳ್ಳನ್ನು ನುಡಿಯುವಂತಿಲ್ಲ. ಈಗ ನಾನು ಏನನ್ನು ಮಾಡಲಿ ಹೀಗೆಂದು ಯೋಚನೆ ಮಾಡಿದಂತಹ ಆ ಗೋಮಾತೆಯು ತಲೆಯಲ್ಲಿ ಹೌದು ಪರಮಾತ್ಮ ಎಂದು ಹೇಳುತ್ತದೆ, ಆದರಲ್ಲಿ ಅದರ ಬಾಲವನ್ನು ಇಲ್ಲ ಇಲ್ಲ ಎಂದು ಹೇಳುತ್ತದೆ. ಏ ದೇವ ಏ ಶಂಭುವೆ, ಆಗ ಮುತ್ತೈದೆ ಹೆಣ್ಣು ಮಗಳನ್ನು ಕರೆದು ಕೇಳುತ್ತಿದ್ದಾರೆ. ಇದೇ ಮುತ್ತೈದೆ ಹೆಣ್ಣು ಮಗಳೇ, ಈ ಬ್ರಹ್ಮದೇವನು ನನ್ನ ಶ್ರೀಮುಕುಟವನ್ನು ನೋಡಿಕೊಂಡು ಬಂದಿದ್ದು ನಿಜವೋ ಎಂದು ಕೇಳುತ್ತಿದ್ದಾರೆ. ಆಗ ಆ ಮುತ್ತೈದೆ ಹೆಣ್ಣು ಮಗಳು ಹೇಳುತ್ತಿದ್ದಾಳೆ, ಸ್ವಾಮಿ ಶಂಕರಮೂರ್ತಿ, ನನಗೆ ಯಾವುದೇ ವಿಷಯ ತಿಳಿಯದಾಗಿದೆ. ನಾನು ಬರುವಂತ ಸಂದರ್ಭದಲ್ಲಿ ಈ ಬ್ರಹ್ಮದೇವರು ನನ್ನನ್ನು ಕರೆದುಕೊಂಡು ಬಂದಿದ್ದಾರೆ ಎಂದು ಹೇಳುತ್ತಾರೆ.